ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಸುವರ್ಣ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಆಜ್ಞಾಚಕ್ರ ಮತ್ತು ಅನಾಹತ ಚಕ್ರ ಜಾಗೃತಿ ಆದರೆ ಮುಂದೇನು ನಡೆಯುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ. ಈಗ ಜಾಗೃತಿ ಆಗ್ಬೇಕು, ಜಾಗೃತಿ ಆಗ್ಬೇಕು, ಈ ರನ್ ಈ ರೀತಿಯಾದಂಥ ಒಂದು ವಿಷಯಗಳಿಂದ ವಿಧಾನದಿಂದ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ. ಜಾಗೃತಿ ಮಾಡ್ಕೋ, ಜಾಗೃತಿ, ಆದ್ರೆ ಅದರಿಂದ ಫಲ ಏನ್ ಲಭ್ಯ ಆಗುತ್ತೆ? ಈಗ ಹೆಚ್ಚಿನ ಮಟ್ಟದಲ್ಲಿ ಜನಸಂಖ್ಯೆಯನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಧ್ಯಾನಾಭ್ಯಾಸ ಮಾಡಬೇಕು, ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ಬೇಕು. ಆದ್ರೆ ಅದರ ಮುಂದಿನ ಕಾರ್ಯಾವಳಿಗಳೇನು ಎಂಬತಕ್ಕಂಥ ಫಲಿತಾಂಶದ ಬಗ್ಗೆ ತಿಳಿಯದೆ ಪ್ರಯತ್ನವನ್ನ ಮಾಡ್ತಿರ್ತಕ್ಕಂಥವರೇ ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ಜನ ಹೆಚ್ಚು. ಈ ಕುಂಡಲಿ ಶಕ್ತಿ ಜಾಗೃತಿ ಆಗ್ಬೇಕು. ಜಾಗೃತಿ ಆಗಿದೆಯಾ? ಜಾಗೃತಿ ಆಗಿದೆ, ಹಾ ನನಗ್ ಜಾಗೃತಿ ಆಗಿದೆ, ಈ ರೀತಿಯಾದಂಥ ವಿಚಾರ ಹೇಳ್ತಾರೆ. ಆದ್ರೆ ಜಾಗೃತಿ ಆದ ನಂತರ ಮುಂದೇನಾಗತ್ತೆ, ಅದರಿಂದ ಯಾವೊಂದು ಪರಿಣಾಮ, ಅದು ನನಗೆ ಹೇಗೆ ಅನುಕೂಲಕರ, ಆ ವಿಷಯಗಳಾದ್ರೂ ಏನು, ಅದ್ರ ಬಗ್ಗೆ ಮಹತ್ವದ ಮಾಹಿತಿ ಇರೋದಿಲ್ಲ. ಈಗ ಇಲ್ಲಿ ಇವರು ಕಮೆಂಟ್ ಮಾಡಿರ್ತಕ್ಕಂಥದ್ದು ಅನಾಹತ ಮತ್ತು ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ಜಾಗೃತಿ ಆದಂತಹ ಪಕ್ಷದಲ್ಲಿ ಜಾಗೃತಿ ಆದ್ರೆ ಮುಂದೇನ್ ನಡೆಯುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿರ್ತಾರೆ. ಗಮನಿಸಿ, ಆಧ್ಯಾತ್ಮಿಕ ಜಗತ್ತಿನ ಪ್ರಥಮ ಹೆಜ್ಜೆ ಈ ಅನಾಹತ ಚಕ್ರದ ಜಾಗೃತಿ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಇವು ಮೂರು ಕೂಡ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಆಚರಣೆ, ಅದರಲ್ಲಿ ಅಡಚಣೆ ಕೂಡ ಬರುತ್ತೆ ಬ್ಲಾಕೇಜಸ್ ಆದ್ರೆ. ಹಾಗೆ ಬ್ಲಾಕೇಜಸ್ ಇಲ್ಲದಿದ್ರೆ ಅದರಲ್ಲಿ ಯಶಸ್ಸು ಕೂಡ ಲಭ್ಯ ಆಗುತ್ತೆ. ಈ ಮೂರು ಚಕ್ರಗಳು ಭೌತಿಕ ಲೋಕಕ್ಕೆ ಆಚರಣೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥದ್ದಾಗಿದೆ. ಅದರ ನಂತರದಲ್ಲಿ ನಾಲ್ಕನೇ ಚಕ್ರ ಅಂದ್ರೆ ಇದು ಅನಾಹತ ಚಕ್ರ. ಈ ಒಂದು ಚಕ್ರದ ಜಾಗೃತಿ ನಿನ್ನ ಭೂಮಂಡಲದ ಕಾರ್ಯಗಳೇನಿದ್ದಾವೆ, ಜನ್ಮ ಜನ್ಮಾಂತರದ ಎಷ್ಟೆಷ್ಟು ರೀತಿಯ ಜನ್ಮವನ್ನ ನೀನು ಪಡೆದಿದ್ದದಕ್ಕೆಲ್ಲ ವಿದಾಯವನ್ನ ಹೇಳು ಎಂಬತಕ್ಕಂತಹ ಆಂತರಿಕ ಬಾಹ್ಯ ಸೂಚನೆಯನ್ನ ನೀಡ್ತಕ್ಕಂಥದ್ದೇ ಆಗಿದೆ. ಏನ್ ನಡೆಯುತ್ತೆ ಅನಾಹತ ಚಕ್ರದ ಜಾಗೃತಿಯಿಂದ? ಪ್ರಥಮವಾದಂಥ ಸೂಚನೆ, ಈ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಜನ್ಮಗಳಿಂದ ನೀನು ಜನ್ಮ ತಾಳಿದ್ದೆಯೋ, ಎಷ್ಟೆಷ್ಟು ಜನ್ಮಗಳನ್ನ ನೀನು ಕಳೆದಿದ್ದೆಯೋ ಆ ಒಂದು ಲೆಕ್ಕಾಚಾರ ಪೂರ್ಣಗೊಂಡಿದೆ. ಹಾಗಾಗಿ ನಿನ್ನನ್ನು ಆಧ್ಯಾತ್ಮಿಕ ಲೋಕಕ್ಕೆ ಪ್ರಮೋಟ್ ಮಾಡ್ತಾ ಇದ್ದೇವೆ, ನಿನಗೆ ಆಧ್ಯಾತ್ಮಿಕ ಲೋಕದ ಜರ್ನಿಯನ್ನ ಮಾಡಲು ಅನುಮತಿಯನ್ನ ನೀಡ್ತಾ ಇದ್ದೇವೆ ಎಂಬತಕ್ಕಂಥದ್ದೇ ದೈವಿಕ ಸಂಕೇತ. ಅದು ಅನಾಹತ ಚಕ್ರದ ಜಾಗೃತಿಯ ಮೂಲಕ.
ಇದು ಆಧ್ಯಾತ್ಮಿಕ ಲೋಕಕ್ಕೆ ಪಾದಾರ್ಪಣೆಯನ್ನ ಮಾಡ್ತಕ್ಕಂಥದ್ದೇ ಆಗಿದೆ. ಈಗ ಅದರ ಚಕ್ರ ಜಾಗೃತಿ ಆಯ್ತು. ಈಗ ಚಕ್ರ ನಿಮ್ಗೆ ಜಾಗೃತಿ ಆಯ್ತು ಅಂದ್ರೆ ಅನಾಹತ ನಾದಗಳ ಬಗ್ಗೆ, ಆಧ್ಯಾತ್ಮ ಲೋಕದ ಅಂದ್ರೆ ಸೂಕ್ಷ್ಮ ಲೋಕದ ಆ ದೃಶ್ಯ ಆಗಿರ್ಬೋದು, ಸಂಪರ್ಕ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ನಡೀತಕ್ಕಂಥ ಕಾರ್ಯಾಚರಣೆ ಆಗಿರ್ಬೋದು, ಅದೆಲ್ಲ ಅವಶ್ಯವಾಗಿ ನಿಮ್ಗೆ ತಿಳಿತಿರತ್ತೆ. ಇದು ಜಾಗೃತಿ ಆಗಿದೆ. ಅವಶ್ಯವಾಗಿ ಈ ಅನಾಹತ ಚಕ್ರದ ಜಾಗೃತಿಯಲ್ಲಿ ಮನುಷ್ಯನಿಗೆ ಅಧೈರ್ಯ ಎಂಬತಕ್ಕಂಥದ್ದು ನಾಶವಾಗುತ್ತೆ. ಗಮನಿಸಿ, ಅನಾಹತ ಚಕ್ರದ ಜಾಗೃತಿಯಲ್ಲಿ ಯಾವಾಗ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತ ಕಾರ್ಯಾವಳಿಗಳು ತಿಳಿಯುತ್ತೆ, ಮನುಷ್ಯ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತ ಹುಟ್ಟು ಸಾವಿನಿಂದ ಮುಕ್ತ ಆಗ್ತಾರೆ. ಏನು ಪುನರಪಿ ಜನನಂ ಪುನರಪಿ ಮರಣದಿಂದ ಏನು ಮನುಷ್ಯ ಮುಕ್ತ ಆಗ್ತಾರೆ ಅಂತ ಸಂದರ್ಭದಲ್ಲಿ ಅಧೈರ್ಯ ಎಂಬತಕ್ಕಂಥದ್ದು ನಾಶವಾಗುತ್ತೆ. ಧೈರ್ಯದ ಉತ್ಪತ್ತಿ ಮೊದಲೇ ಆಗಿರುತ್ತೆ, ಅದರ ಪ್ರಭಾವಳಿ ಹೆಚ್ಚಾಗತ್ತೆ. ಮನುಷ್ಯ ಯಾವುದೇ ವಿಷಯಕ್ಕೆ ಹೆದರತಕ್ಕಂತಹ ಪ್ರಶ್ನೆ ಬರೋದಿಲ್ಲ. ಆ ಒಂದು ಘಟನಾವಳಿಗೆ ಸಂಬಂಧಪಟ್ಟಂತೆ ಒಂದು ಭೂಕಂಪವೇ ಆಗಲಿ, ಬೇಕಾದ್ರೆ ಸುನಾಮಿಯೇ ಆಗಲಿ, ಚಂಡಮಾರುತವೇ ಆಗಲಿ, ಜೀವ ಹೆದರುವುದಿಲ್ಲ. ಯಾಕೆ? ದೇಹ ನಷ್ಟ ಹೊಂದಿದಂತಹ ಪಕ್ಷದಲ್ಲೂ ಮನುಷ್ಯ ಮುಕ್ತಿಯನ್ನ ಏನು ಈ ಭೂಮಂಡಲದಲ್ಲಿ ಬಯಸುತ್ತಾನೆ ಅದು ನನಗೀಗಾಗ್ಲೇ ಪ್ರಾಪ್ತಿಯಾಗಿದೆ. ದೇಹ ಕಳಚಿದರೂ ಕೂಡ ನನ್ನ ಆತ್ಮ ಮುಕ್ತಿಯಾಗತ್ತೆ ಎಂಬತಕ್ಕಂಥ ವಿಷಯ ಗೊತ್ತಾಗ್ಬಿಡುತ್ತದೆ. ಆಗೇನಾಗತ್ತೆ? ಅಧೈರ್ಯ ಬರುದಿಲ್ಲ. ಅಧೈರ್ಯ ಯಾವಾಗ ಬರುತ್ತೆ ಹೇಳಿ? ಭಯ ಯಾವಾಗ ಬರುತ್ತೆ? ಒಬ್ಬ ಮನುಷ್ಯನಿಗೆ ಶಿಕ್ಷೆ ಆಗುತ್ತೆ, ತೊಂದರೆ ಕೊಡ್ತಾರೆ, ಹಿಡ್ಕೊಂಡು ಹೋಗ್ತಾರೆ, ಬಂಧನಕ್ಕೆ ಹಾಕ್ತಾರೆ, ಕಾಲಿಲ್ಲದಂತೆ, ಕೈ ಇಲ್ಲದಂತೆ, ಕಣ್ಣಿಲ್ಲದಂತ ಜೀವನ ಸಿಗುತ್ತೆ, ಪ್ರಾಣಿ ಪಕ್ಷಿಗಳಾಗ್ಬೇಕಾಗತ್ತೆ, ಹುಳು ಉಪ್ಪಟಿ ಆಗ್ಬೇಕಾಗತ್ತೆ, ತಾತ್ಕಾಲಿಕ ದೇಹಗಳನ್ನು ಕೊಟ್ಟು ಹೊಡಿತಾರೆ, ಅಥವಾ ಬಿಸಿ ಏನು ಹೈಯೆಸ್ಟ್ ಅಮೌಂಟ್ ಬಿಸಿ ಏನು ಅಂಥದ್ದೆಲ್ಲ ಕೂಡ ನಮಗೆ ಕೊಡ್ಲಾಗ ತಪ್ಪಿನ ಅನುಸಾರವಾಗಿ ಎಲ್ಲರಿಗೂ ಆ ರೀತಿಯಾಗಿ ಮಾಡೋದಿಲ್ಲ. ಈಗ ಒಬ್ಬ ಮನುಷ್ಯ ಒಂದು ವ್ಯಾಪಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚಂಗಬಿಂಗಿ ಮಾಡಿರ್ತಾರೆ, ಮೋಸ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ, ಅಂತ ಒಂದು ಚೌಕಾಸಿಗೆ ಏನ್ ಶಿಕ್ಷೆ? ಈಗ ಒಂದು ಹಿಂದೆಲ್ಲ ಮಾಡೋರು ಹತ್ತು ಚಡಿ ಏಟು ಕೊಡಿ ಅವನನ್ನು ಕಟಾಕಿ ಮಾರಕ್ಕೆ, ಒಂದು ಹತ್ತು ಚಡಿ ಏಟು ಕೊಡಿ. ಒಬ್ಬ ಕಳ್ತನ ಮಾಡಿದ್ರೆ ಅವನನ್ನು ಗ್ರಾಮದಿಂದಾನೇ ಉಚ್ಚಾಟನೆ ಮಾಡಿ ಅವನು ಓಡಿಸಿ, ಅವನಿಗೆ ಅನ್ನ ನೀರು ನೆರಳು, ಮನುಷ್ಯರ ಮಾತುಕತೆಯ ಸಂಪರ್ಕವನ್ನು ಕೊಡಬಾರದು, ಗ್ರಾಮದಿಂದ ಓಡಿಸಿ. ಯಾವುದಕ್ಕೆ? ಕಳ್ಳತನಕ್ಕೆ, ಮೋಸ ಮಾಡಿದ್ರೆ, ಅತ್ಯಾಚಾರ, ಕೊಲೆ, ಸುಲಿಗೆ ಇತ್ಯಾದಿಯನ್ನ ಮಾಡಿದ್ರೆ ಏನ್ ಶಿಕ್ಷೆಯನ್ನು ಕೊಡ್ತಾ ಇದ್ರು? ಆ ಟೈಮಲ್ಲಿ ಬೇರೆ ಇತ್ತು. ಈಗ ಇದು ಊರಿಂದ ಪಲಾಯನವನ್ನ ಮಾಡ್ಬೇಕಂದ್ರೆ ಕಳ್ತನ ಮಾಡಿದ್ರೆ, ಚಾಡಿ ಹೇಳಿ ಗಲಾಟೆ ಮಾಡೋದು, ಚಾಡಿ ಹೇಳಿ ಸಂಸಾರವನ್ನ ಹೊಡಿತಕ್ಕಂಥದ್ದು, ಯಾವುದಾದ್ರೂ ಹಾನಿಕಾರಕ ಕಾರ್ಯಗಳನ್ನ ಮಾಡಿದರೆ ಅಂತ ಸಂದರ್ಭದಲ್ಲಿ ಗ್ರಾಮದಿಂದ ಉಚ್ಚಾಟನೆಯನ್ನ ಮಾಡ್ತಾ ಇದ್ದಿದ್ದು.
ಈಗ ಇಲ್ಲಿ ವಿಷಯಕ್ಕೆ ನಾವು ಬಂದ್ಬಿಡೋಣ. ಯಾವಾಗ ಈ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಏನು ಆ ಜೀವನ ಇತ್ಯಾದಿಗಳೆಲ್ಲ ಏನಿರ್ತಾವೆ ಅದರಿಂದ ನಾನು ಮುಕ್ತವಾಗಿದ್ದೇನೆ ಎಂಬತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ಅನಾಹತ ಚಕ್ರದ ಜಾಗೃತಿಯಿಂದ ಏನಾಗುತ್ತೆ, ಈ ಒಂದು ಭಯಗಳಿಂದ ಮುಕ್ತವಾಗ್ಬಿಡುತ್ತೆ ಜೀವ. ಯಾವುದು ನಾನು ಶಿಕ್ಷೆಗೊಳಪಡೋದಿಲ್ಲ, ಪುನರಪಿ ಜನನ ಪುನರಪಿ ಮರಣಂಗೆ ನಾನು ಒಳಪಡೋದಿಲ್ಲ, ಇದೆಲ್ಲ ಆ ಜೀವಕ್ಕೆ ಗೊತ್ತಾಗ್ಬಿಡುತ್ತೆ. ಯಾವಾಗ ಅಂತ ಗೊತ್ತಾದಂತ ಸಂದರ್ಭ ಆಗುತ್ತೆ, ಕರ್ಮಾತೀತ ಗುಣಾತೀತ ಭಾವಾತೀತವಾಗಿ ಕಾರ್ಯವನ್ನು ಮಾಡ್ತಾ ಕಾಲಾತೀತ ಲೋಕಕ್ಕೆ ಅದು ಪ್ರವೇಶವನ್ನ ಮಾಡ್ಬಿಟ್ಟಿರ್ತೀವಿ. ಇದು ಅನಾಹತ ಜಾಗೃತಿಯ ಲಕ್ಷಣ. ನಿಮ್ಮಲ್ಲಿ ಸದಾ ಸಕಾರಾತ್ಮಕ ಆಚರಣೆ, ಭಗವಂತನ ನಾಮ ಜಪ ಕೀರ್ತನೆ, ಅವರಿಗೆ ಸಂಬಂಧಪಟ್ಟಂತೆ ವಿಷಯಗಳು ನಿಮಗೆ ರುಚಿಸುತ್ತವೆ. ಗಮನಿಸಿ, ನೀವು ಯಾವ್ದಾದ್ರು ಒಂದು ಫಿಲ್ಮ್ ನೋಡ್ಲಿಕ್ಕೆ ಹೋಗೋದಕ್ಕೆ ಹೋಗ್ಬಿಟ್ಟು ಒಂದು ಇನ್ನೂರು ಐನೂರು ಸಾವಿರ ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತಗೊಂಡಿರ್ತೀರಿ ಅನ್ಕೊಳ್ಳಿ, ಅದ್ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ನಾನು ನೋಡೋದಿಲ್ಲ, ನಂಗೆ ಕೂರೋದು ನಂಗೆ ಬೇಜಾರಾಗ್ತದೆ, ನನಗ್ ಬೇಡ ಬೇಡ ನಡಿ ಹೋಗೋಣ. ಯಾರು ಅಪ್ಪ ಇದ್ರೆ ಅಪ್ಪ, ಇಲ್ಲ ಹಸ್ಬೆಂಡ್ ಇದ್ರೆ ಹಸ್ಬೆಂಡು, ಹೆಣ್ಮಕ್ಳಾದ್ರೆ ಗಂಡ್ಮಕ್ಳಾಗ್ಬೋದು, ನಾವು ನಡೀರಿ ಹೋಗೋಣ. ಹಾ, ಯಾಕೆ ಇಷ್ಟ ಆಗ್ತಾ ಇಲ್ಲ ಅಂದ್ರೆ ಮನುಷ್ಯನಿಗೆ ಇಷ್ಟಾನು ಕೂಡ ಆಗೋದಿಲ್ಲ ಅಲ್ವಾ? ಎಲ್ಲ ವಿಷಯಗಳು ಇಷ್ಟಾನು ಕೂಡ ಅವರಿಗೆ ಆಗೋದಿಲ್ಲ. ಅದರಲ್ಲಿ ಆ ಒಂದು ಇಷ್ಟ ಆಗದೆ ಇರ್ತಕ್ಕಂಥ ಅತೃಪ್ತಿ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿ, ಯಾವಾಗ ಜೀವ ಅನಾಹತ ಚಕ್ರ ಆಗುತ್ತೆ ಮುಂದೇನು ನಿಮ್ಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ರುಚಿಸತಕ್ಕಂಥದ್ದು, ಭಗವಂತನ ವಿಷಯಗಳಲ್ಲಿ ರುಚಿಸ್ತಕ್ಕಂಥದ್ದು, ಯಾವುದೇ ರೀತಿಯಾದಂಥ ಬೇಸರ, ಯಾವುದೇ ರೀತಿಯಾದಂತಹ ಆ ಹಿನ್ನಡೆ, ಹಿಂಜರಿತ, ಆಸಕ್ತಿ ಹೀನತೆ, ಈ ರೀತಿಯಾಗಿ ಯಾವುದು ಕೂಡ ಇರೋದಿಲ್ಲ. ಆಸಕ್ತಿ ಸಹಿತ ಆ ಜೀವಕ್ಕೆ ಅದೇ ಒಂದು ರೀತಿಯಾಗಿ ಅಮೃತದ ಸಮ, ಅಮೃತದ ದಾರಿಯಂತೆ ಆ ಜೀವಕ್ಕೆ ಅಂತ ಸಕಾರಾತ್ಮಕ ವಿಷಯಗಳಲ್ಲೇ ಅದಕ್ಕೆ ಆಸಕ್ತಿ ಹೆಚ್ಚಾಗ್ತಕ್ಕಂಥದ್ದು. ಇದು ಅನಾಹತ ಈ ಈ ಚಕ್ರದ ಜಾಗೃತಿಯ ನಂತರದ ಲಕ್ಷಣಗಳು. ಜೀವ ಒಂದೊಂದಾಗಿ ಜ್ಞಾನ ಪಡಿತಾ ಹೋಗುತ್ತೆ. ಏನ್ ಪ್ರಮೋಷನ್ ಕೊಟ್ಟು ಮಾತ್ರ ನಿಮ್ಮನ್ನು ತಗೊಂಡೋಗಿ ಇಲ್ಲಿಂದ ತೆಗ್ದು ಆ ಕಡೆಗೆ ತೆಗ್ದು ಹಾಕೋದಿಲ್ಲ ಆ ಲೋಕಕ್ಕೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಯೋಗ್ಯತೆ ಸಂಪಾದನೆಗೆ ಆ ಜೀವವನ್ನ ಯಾವುದು ಯಂತ್ರವನ್ನಾಗಿಸುತ್ತಾರೆ. ಗಮನಿಸಿ, ಯಾವ ಜೀವ ಅನಾಹತ ಚಕ್ರ ಜಾಗೃತಿ ಆಗಿದೆ ಅದು ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ವಿಷಯಗಳೇನಿತ್ತು ಮುಗೀತು, ಇಲ್ಲಿ ಹೇಗ್ ಬದುಕ್ಬೇಕು, ಎಂತ ಹೇಗ್ ಬದುಕ್ಬೇಕು, ಎಂತ ಬದುಕ್ಬೇಕು ಅಂತ ಹೇಳಿ ಅಪ್ಪ ಅಮ್ಮ ಹೇಳ್ಕೊಡ್ತಾರೆ. ಹುಟ್ಟಿದಾಗ ಮಕ್ಳಿಗೆ ಶಿಕ್ಷಣ ಕೊಡಿಸ್ತಾರೆ. ಆ ಅವ್ರಿಗೆ ಬೇಕಾದ ಹೀಗೆ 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 ಮಾತಾಡ್ಬಾರ್ದು, ಹಾಗನ್ಬಾರ್ದು, ಅವ್ರಿಗೆ ಬೈಬಾರ್ದು, ಹೀಗೆ ಬೈಬಾರ್ದು ಅಂತೆಲ್ಲ ತಂದೆ ತಾಯಿ ಹೇಳ್ಕೊಡ್ತಾರೆ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ನೀವು ಪ್ರಮೋಷನ್ ಪಡ್ಕೊಬಿಟ್ಟಿದ್ದೀರಿ ಅಂದ್ರೆ ಹಾಗೆ ನಿಮ್ಮನ್ನು ಕರ್ಕೋಗೋದಿಲ್ಲ, ಯಂತ್ರ ಮಾಡ್ಬಿಡ್ತಾರೆ ನಿಮ್ಗೆ. ಯಾವ ಯಂತ್ರ? ನೀವು ಬದಲಾವಣೆಯ ಯಂತ್ರ. ಆಧ್ಯಾತ್ಮಿಕ ಜಗತ್ತಿಗೆ ಸಂಬಂಧಪಟ್ಟಂತ ಯೋಗ್ಯತೆಗಳನ್ನ ನೀವೇನ್ ಪಡಿಬೇಕು, ಜ್ಞಾನ ಏನ್ ಪಡಿಬೇಕು. ಈಗ ಉದಾಹರಣೆಗೆ ಗಮನಿಸಿ, ಯಾವುದೋ ಒಂದು ಈ ಈ ಚಕ್ರಗಳನ್ನ ತಿರುಗಿಸ್ತಕ್ಕಂಥ ಉಯ್ಯಾಲೆ ಇತ್ಯಾದಿ ಏನೇನೋ ಒಂದು ಆರ್ಗನೈಸ್ ಮಾಡಿಬಿಟ್ಟಿದ್ದಾರೆ, ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ. ಅಲ್ಲಿ ಈ ತರ ಉಯ್ಯಾಲೆ, ಆ ಈ ತರ ನೀರು ಒಳಗಡೆ ಇದು ಜಾರು ಹೋಗ್ತಾರಲ್ಲ, ಜಾರು ಬಂಡಿ ಇಂಥದ್ದೆಲ್ಲ ಮಾಡ್ಬಿಟ್ಟಿದ್ದಾರೆ. ನಿಮ್ಗೇನಾಗುತ್ತೆ, ಹಿಂಗ್ ರಿಂಗ್ ಹಾಕೋದು ಏನೇನೋ ಒಂದು ಇರ್ತಾವ, ಜಾತ್ರೆ ಏನೋ ಒಂದು ಉತ್ಸವ ಇಂಥದ್ದೇ ಇರ್ತದೆ. ಅಲ್ಲಿ ಜಾಗಗಳಿಗೆ ನಿಮ್ಗೆ ಗೊತ್ತೇ ಇಲ್ಲ, ಜನಗಳು ಜಾಸ್ತಿ ಇದ್ದಾರೆ. ನಿಮ್ಗೆ ಅಲ್ಲಿಗೆ ಹೋದ್ರೆ ಎಲ್ಲಿ ಟಿಕೆಟ್ ತಗೋಬೇಕು, ಅದು ಎಲ್ಲಿ ಹಿಂಗ್ ಉಯ್ಯಾಲೆ ಸುತ್ತುತ್ತಲ್ಲ ಅದು ಎಲ್ಲಿ ಕೂರ್ಬೇಕು, ಹೇಗಿದ್ ಮಾಡ್ಬೇಕು, ಅಥವಾ ಕೂತ್ಕೊಂಡ್ರೆ ಬೆಲ್ಟ್ ಹಾಕೋಬೇಕು, ನಂಗೆ ಭಯ ಆಗತ್ತ, ಏನೂ ಅನುಭವ ಇಲ್ಲ. ನೀವು ಮೊದಲು ಮಾನಸಿಕವಾಗಿ ಈ ಒಂದು ಮೈಂಡ್ ಇಂದ ಪ್ರಿಪೇರ್ ಆಗಿದ್ರೆ ನೀವು ಆ ಥರದ ಅಷ್ಟು ದೊಡ್ಡ ಎತ್ತರದಿಂದ ಹಿಂಗೆ ಜೋಕುಯ್ಯಾಲಿ ಏನಿರ್ತೈತೆ ಅದ್ರಲ್ಲಿ ನೀವು ಬರ್ಲಿಕ್ಕೆ ಸಾಧ್ಯ ಇರುತ್ತೆ. ನೀವು ಮೊದಲೇ ಪ್ರಿಪರೇಷನ್ ಮಾಡ್ಕೊಂಡಿದ್ರೆ. ಇಲ್ಲಪ್ಪ ನಂಗೇನ್ ಭಯ ಆಗೋದಿಲ್ಲ, ನಾನ್ ಕೂತ್ಕೋತೀನಿ ಬೆಲ್ಟ್ ಹಾಕೊಂಡು ಅದೇನ್ ಮಷೀನ್ ಹಿಂಗೋಗಿ ಹಿಂಗ್ ಸುಸ್ ಕಣ್ಣು ಮುಚ್ಕೊಂಡು ಕೂತಿರ್ತೀನಿ ಅಂತ ಅಂತ ಅನ್ಕೊಂಡ್ಬಿಟ್ರೆ ಏನಾಗುತ್ತೆ, ನೀವು ಪ್ರಿಪೇರ್ ಇದ್ದೀರಿ, ಅದ್ರ ಬಗ್ಗೆ ನಿಮ್ಗೆ ತಿಳುವಳಿಕೆ ಇದೆ. ಓ ಮೇಲಕ್ಕೆ ಹೋದ್ರೆ ಭಯ ಆಗುತ್ತೆ, ಓ ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ, ಓ ಒಂದ್ ಜೀವಕ್ಕೊಂದು ಹೆಚ್ಚು ಕಡಿಮೆ ಏನಾರು ಆದ್ರೂ ಕೂಡ ಇಲ್ಲ ಏನಾದ್ರು ಸೇಫ್ಟಿ ಏನಾದ್ರು ಇದೆಯೋ ಆ ಥರದ್ದೆಲ್ಲ ನೀವು ನೋಡ್ಕೊಂಡು ಏನಾಗಿದೆ, ನಿಮ್ಗೆ ಪ್ರಿಪ್ರೇಷನ್ ಲಭ್ಯ ಆಗಿದೆ ಅಲ್ವಾ. ನಿಮ್ಗೆ ಗೊತ್ತಿಲ್ದಿದ್ರೆ ಏನ್ ಮಾಡ್ತೀರಾ, ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ. ಆದ್ರೆ ಆಧ್ಯಾತ್ಮಿಕ ಲೋಕದಲ್ಲಿ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು ನೀವು ಪರಿಣಿತಿಯನ್ನ ಪಡೀಲೇಬೇಕು. ಅಲ್ಲಿಗೆ ಒಂದು ನೀವು ಉನ್ನತಿಯನ್ನ ಪಡ್ಕೋಬೇಕು, ಪ್ರಮೋಷನ್ ಅನ್ನ ಪಡ್ಕೋಬೇಕು ಅಂತಂದ್ರೆ ನಿಮ್ಗೆ ಪರಿಣಿತಿ ಲಭ್ಯ ಆಗ್ಲೇಬೇಕು. ಆದ್ರೆ ಅದಕ್ಕೆ ಬೇಕಾದಂತ ಶಿಕ್ಷಣ ಲಭ್ಯ ಆಗ್ಲೇಬೇಕು. ಅದಕ್ಕೆ ಆಧ್ಯಾತ್ಮಿಕ ಸಂಬಂಧಪಟ್ಟಂತೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಗ್ಯಾರಂಟಿ ವಿಷಯಗಳು ಲಭ್ಯ ಆಗ್ತವೆ, ಆ ಅಂತ ಘಟನೆಗಳು ಲಭ್ಯ ಆಗ್ತಾವೆ. ಏನು ಆಧ್ಯಾತ್ಮಿಕ ಆದ ಮಾತ್ರಕ್ಕೆ ನಿಮ್ಗೆ ಸಮಸ್ಯೆ ಆಗೋದಿಲ್ಲ ಅಂತಿಲ್ಲ. ಆತ್ಮದ ಹಾವಳಿ ಆಗ್ತಕ್ಕಂಥದ್ದು ಕುಟುಂಬದಲ್ಲಾಗಿರ್ಬೋದು, ನಿಮ್ಗೆ ಆಗಿರ್ಬೋದು, ಹೊರಗಡೆ ಸಮಾಜದಲ್ಲಾಗಿರ್ಬೋದು, ಇದೆಲ್ಲ ಆಗುತ್ತೆ. ಓ ಈ ಥರದಲ್ಲೂ ಕೂಡ ಇದೆ, ಹೀಗಿದೆ ಹೀಗಿದೆ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ನಿಮ್ಗೆ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಇದು ಅನಾಹತ ಚಕ್ರ. ಹಾಗೆ ಅನಾಹತ ಮತ್ತು ವಿಶುದ್ಧ ಇದು ಆಜ್ಞಾಚಕ್ರ ಜಾಗೃತಿ ಆಗಿದೆ. ವಿಶುದ್ಧಿ ಚಕ್ರದ ಒಂದು ಬಾಕಿ ಇದೆ. ಈ ಕಂಠಸ್ಥಾನ ಸರಸ್ವತಿ ತಾ ಸರಸ್ವತಿ ತಾಯಿಯ ಸ್ಥಾನ ಆಗಿದೆ. ಹಾಗಾಗಿ ಈ ಒಂದು ಪೂರ್ಣತೆ ಲಭ್ಯ ಆಗ್ಬೇಕಂದ್ರೆ ಯಾವುದು ಅನಾಹತ ಮತ್ತು ಆಜ್ಞಾ, ಈ ಎರಡರ ಪೂರ್ಣತೆ ಆಗ್ಬೇಕಂದ್ರೆ ಈ ವಿಶುದ್ಧಿ ಚಕ್ರ ಅಂದ್ರೆ ಜ್ಞಾನ ದೇವತೆ ಜಗನ್ಮಾತೆ ಆ ಸರಸ್ವತಿ ತಾಯಿ ಕೃಪೆ ಬೇಕು. ಹಾಗಾಗಿ ಇದನ್ನು ಕೂಡ ನೀವು ಜಾಗೃತಿ ಮಾಡ್ಕೋಬೇಕು. ಇದು ಆದ ನಂತರ ಏನಾಗುತ್ತೆ, ನಿಮ್ಮ ಜೀವ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ, ಇದರಲ್ಲಿ ಹೆಚ್ಚೇನು ಇರೋದಿಲ್ಲ. ಇದು ಜಾಗೃತಿ ಆಗಿದೆ, ಇದು ಜಾಗೃತಿ ಆಗಿದ್ರೆ ನಾಡಿಗಳ ಚಲನೆ ಆಗ್ತಾ ಇರುತ್ತೆ, ಆ ನಾಡಿಗಳ ಸಂಪರ್ಕ ಆಗ್ತಾ ಇರುತ್ತೆ, ಆ ವಿಷಯಗಳನ್ನ ಸ್ವೀಕರಿಸಿರುತ್ತೆ. ಅದರಿಂದಾಗಿ ಇದು ಜಾಗೃತಿ ಆಗ್ಲಿಕ್ಕೆ ಕಷ್ಟ ಸಾಧ್ಯ ಆಗೋದಿಲ್ಲ. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ನಿಮ್ಮ ವಾಣಿಗಳ ಮೂಲಕ ಕರ್ಮಗಳು ಬಾಕಿ ಇದ್ರೆ ಅಥವಾ ವಾಣಿಯ ವಿಚಾರಗಳ ಮೂಲಕ ಕರ್ತವ್ಯಗಳು ಬಾಕಿ ಇದ್ರೆ ಅದನ್ನೆಲ್ಲ ನೀವು ಪೂರ್ತಿ ಮಾಡ್ಬೇಕಾಗತ್ತೆ. ಆ ಪೂರ್ತಿ ಆಗದ ಹೊರತು ಇದು ಜಾಗೃತಿ ಆಗೋದಿಲ್ಲ, ಇದು ವಿಶುದ್ಧಿ. ಅದಕ್ಕೆ ಆ ಜಾಗೃತಿ ಆಗದಿದ್ರೆ ಏನಾಗುತ್ತೆ, ನಿಮಗೆ ವಿಷಯಗಳು ಲಭ್ಯ ಆಗೋದಿಲ್ಲ, ಆ ಜ್ಞಾನ ಲಭ್ಯ ಆಗದಿದ್ರೆ ಆಧ್ಯಾತ್ಮಿಕ ಪ್ರಗತಿ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಕರ್ತವ್ಯಗಳನ್ನು ಕೂಡ ಪೂರ್ಣಗೊಳಿಸ್ತಕ್ಕಂಥದ್ದು ಕೂಡ ಅನಿವಾರ್ಯ. ಕರ್ಮಗಳ ಬಾಕಿ ಯಾವ್ದಾದ್ರು ಇದ್ರೆ, ಕರ್ತವ್ಯಗಳಿದ್ರೆ ಆಧ್ಯಾತ್ಮಿಕ ಪ್ರಗತಿಯ ಜೊತೆ ಜೊತೆಗೂ ಕೂಡ ನೀವು ಉದಾಹರಣೆಗೆ ರೈಲಲ್ಲಿ ನೀವು ಆ ಪ್ರಯಾಣವನ್ನ ಕೂಡ ಮಾಡ್ತಾ ಇದ್ದೀರಿ, ಹಾಗಂದ್ ಮಾತ್ರಕ್ಕೆ ನಿಮ್ಗೇನ್ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ವ? ಈಗ ಲ್ಯಾಪ್ಟಾಪ್ ಇದೆ, ನಿಮ್ಮ ಕಂಪ್ನಿ ಕೆಲಸಗಳಾದಂಥ ಪಕ್ಷದಲ್ಲಿ ಲ್ಯಾಪ್ಟಾಪ್ ಅಲ್ಲೂ ಕೂಡ ಕಾರ್ಯವನ್ನ ಮಾಡ್ಬೋದು. ಏನ್ ಪ್ರಯಾಣ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂರ್ಲಿಕ್ಕಾಗತ್ತಾ? ವ್ಯವಸ್ಥೆ ಇದೆ ಅಲ್ಲ. ಇದು ಕೂಡ ಅದೇ ರೀತಿಯಾಗಿ ಆಜ್ಞಾಚಕ್ರದ ಜಾಗೃತಿ ಆದಂಥ ಪಕ್ಷದಲ್ಲಿ ಇದರ ಪೂರ್ಣತೆ ಒಂದು ನಿಮಗೆ ಪ್ರಾಪ್ತಿ ಆಗ್ಬೇಕಂದ್ರೆ ಈ ವಿಶುದ್ಧಿ ಚಕ್ರದ ಜಾಗೃತಿ ಕೂಡ ಆಗ್ಬೇಕು. ಆ ಜಾಗೃತಿ ಆದಂತಹ ಪಕ್ಷದಲ್ಲಿ ಹೊಸ ಹೊಸ ವಿಷಯಗಳು, ಅದು ವಿಶೇಷವಾಗಿ ಗಮನಿಸಿ. ನೀವು ಹೇಳ್ತಕ್ಕಂಥ ವಿಷಯವನ್ನ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಜಾಗೃತಿ ಇದ್ದವ್ರು ಮಾತ್ರ ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ನೀವು ಹೇಳ್ತಕ್ಕಂಥ ವಿಷಯವನ್ನ ನಿಮ್ಮ ಕುಟುಂಬದ ನೀವು ಪತ್ನಿ ಆಗಿದ್ರೆ ಪತಿ ನಂಬೋದಿಲ್ಲ, ಪತಿ ಆದ್ರೆ ಪತ್ನಿ ನಂಬೋದಿಲ್ಲ, ಆ ತಂದೆ ತಾಯಿ ಆದ್ರೆ ಮಕ್ಳು ನಂಬೋದಿಲ್ಲ, ಮಕ್ಕಳಾದ್ರೆ ತಂದೆ ತಾಯಿ ನಂಬೋದಿಲ್ಲ. ಯಾಕೆಂದ್ರೆ ಆ ಘಟನೆಗಳು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತದ್ದು. ಆ ವಿಷಯಗಳಿಗೆ ಆ ಜೀವನೇ ತಯಾರಿರ್ಬೇಕು ಅದನ್ನ ತಿಳಿಬೇಕಂದ್ರೆ. ಗಮನಿಸಿ, ಕನ್ನಡಕದಲ್ಲಿ ಹಾಕೊಂಡು ಓದಂತ ಸೂಕ್ಷ್ಮ ಲೆಟರ್ ಹೆಡ್ ಏನಿರುತ್ತೆ, ಅಕ್ಷರಗಳೇನಿರುತ್ತೆ, ಅದನ್ನ ನಾವು ಕನ್ನಡಕ ಹಾಕೊಂಡೇ ಓದ್ಲಿಕ್ಕೆ ಸಾಧ್ಯ. ಎಷ್ಟೇ ಕಣ್ ಚೆನ್ನಾಗಿ ಕಾಣಿಸ್ತಾ ಇದ್ರು ಇದನ್ನ ಕನ್ನಡಕ ಹಾಕೊಂಡೇ ಓದ್ಬೇಕು. ಈಗ ದೂರದಲ್ಲಿ ಇರ್ತಕ್ಕಂಥ ಗ್ರಹ ಅದ್ರಲ್ಲಿ ಏನೋ ಒಂದು ಬದಲಾವಣೆ ಆಗ್ತಾ ಇದೆ, ಆದ್ರೆ ನೀವು ಬರಿಗಣ್ಣಿನಿಂದ ನೋಡೋಕ್ ಆಗೋದಿಲ್ಲ. ಈ ಒಂದು ಏನ್ ಬೇಕು, ದೂರದರ್ಶಕ ಈ ರೀತಿಯಾಗಿ ಅದೇನು ಬೇಕು ಅಂತಾರಲ್ವಾ, ಅದ್ರ ಮೂಲಕ ಮಾತ್ರ ನೀವು ವೀಕ್ಷಣೆ ಮಾಡಲು ಸಾಧ್ಯ ಅಂತ ಹೇಳ್ತಾರಲ್ವಾ. ಯಾವುದನ್ನ ವೀಕ್ಷಣೆ ಮಾಡ್ಲಿಕ್ಕೆ ಯಾರು ಸಾಧ್ಯ, ಅದನ್ನ ವೀಕ್ಷಣೆ ಮಾಡ್ಬೇಕು. ಹಾಗಾಗಿ ನಿಮಗೆ ಗೊತ್ತಾಗ್ತಕ್ಕಂಥ ಈಗ ಗಮನಿಸಿ, ನಿಮಗೆ ಆ ಅವ್ರಿಗೆ ವಿಷಯಗಳು ಗೊತ್ತಿರೋದಿಲ್ಲ, ನಿಮಗೆ ಗೊತ್ತಿರುತ್ತೆ, ನೀವು ಹೇಳಿದ್ರು ನಂಬೋದಿಲ್ಲ, ಅಥವಾ ಹೇಳ್ದಿದ್ರು ಕೂಡ ಅಂತ ಸಮಸ್ಯೆಗಳೆಲ್ಲ ಕೂಡ ನಿಮಗೆ ಎದುರಿಗೆ ಇರುತ್ತೆ. ಅದನ್ನೆಲ್ಲ ಕೂಡ ಸಾಲ್ವ್ ಮಾಡ್ತಕ್ಕಂಥದ್ದು ಅಂಥದ್ದೆಲ್ಲ ಕೂಡ ನೀವು ವಿಷಯಗಳನ್ನ ಯಥಾ ಪ್ರಕಾರವಾಗಿ ತಿಳಿತಕ್ಕಂಥದ್ದು. ಸೂಕ್ಷ್ಮ ಲೋಕ ಅಂದ್ರೆ ಹೀಗಿರುತ್ತೆ. ಯಾಕೆಂದ್ರೆ ನಿಮ್ಮ ಈ ದೇಹದ ಸ್ಥಿತಿ ಪರಿವರ್ತನೆ ಏನಾಗುತ್ತೆ, ಈ ದೇಹವನ್ನು ಬಿಟ್ಟು ಸೂಕ್ಷ್ಮ ಲೋಕಕ್ಕೆ ಏನು ನೀವು ಪದಾರ್ಪಣೆಯನ್ನ ಮಾಡ್ತೀರಾ, ಅಲ್ಲಿರ್ತಕ್ಕಂಥ ಚಾಲೆಂಜಸ್ ಬಗ್ಗೆ ಇಲ್ಲೇ ಜ್ಞಾನ ಲಭ್ಯ ಆಗುತ್ತೆ. ಏಕೆಂದ್ರೆ ಅಲ್ಲಿ ಆತ್ಮರೂಪದಲ್ಲಿ ಇದ್ದಾರೆ, ಎಲ್ಲೆಲ್ಲೋ ಮನೆ ಮಾಡ್ಕೊಂಡು, ಮನೆ ಅಂದ್ರೆ ಅವ್ರದ್ದೇ ಲೋಕಗಳಿದ್ದಾವೆ, ಅವ್ರದ್ದೇ ಗುಂಪಿದೆ, ಅವ್ರದ್ದೇ ಕ್ಷೇತ್ರ ಇದೆ, ಸಕಾರಾತ್ಮಕತೆನೂ ಇದೆ, ನಕಾರಾತ್ಮಕತೆನೂ ಇದೆ, ಅವ್ರ ವ್ಯಾಪ್ತಿ ಕೆಳಮಟ್ಟದಲ್ಲಿದೆ, ಸಕಾರಾತ್ಮಕತೆ ಮೇಲ್ಮಟ್ಟದಲ್ಲಿದೆ. ಹಾಗಾಗಿ ನೀವೇನ್ ಮೇಲೆ ಸಾಕ್ತಾ ಇರ್ತೀರಾ ಅಂತ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಅವ್ರು ಹೇಳ್ತಕ್ಕಂಥ ಸೂಚನೆ ಇತ್ಯಾದಿಗಳನ್ನ ತಿಳಿಬೇಕು, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ಮಾಡ್ಬೇಕು. ಈಗ ಯಾರೋ ಒಬ್ರು ಮಿಲಿಟ್ರಿಗೆ ಹೋಗಿ ಸೇರ್ಸ್ಕೊ ಸೇರ್ಸ್ಕೊ ಸೇರ್ಕೊ ಮಿಲಿಟ್ರಿಗೆ ಹೋಗಿ ಸೇರ್ಕೊಬಿಟ್ಟಿರ್ತಾರೆ, ಅವರಿಗೆ ಟ್ರೈನಿಂಗ್ ಕೊಡ್ದೇನೆ ಫೀಲ್ಡಿಗೆ ಕರ್ಕೊ ಹೋಗೋದಿಲ್ಲ. ಯಾಕೆ ಟ್ರೈನಿಂಗ್ ಕೊಡ್ತಾರೆ? ಆ ಫೀಲ್ಡಲ್ಲಿ ಹಿಂಗ್ ಹಿಂಗ್ ಆಗುತ್ತೆ, ಆ ಈ ಸೂಚನೆ ಕೊಟ್ರೆ ಇದು, ಈ ಸೂಚನೆ ಕೊಟ್ರೆ ಇದು, ಒಂದು ಕಲ್ಲು ಹೆಸರು ಕೂಡ ಯಾವ್ದೋ ಒಂದು ದುಷ್ಟ ಜನ ಬಂತು ಅಂತ ಅರ್ಥ ಇಲ್ಲ, ಯಾವ್ದೋ ಒಂದು ಮುರುಮುರು ಅಂತ ಇಲ್ಲ, ಇದು ದರ್ಗೆಲೆ ಹಿಂಗ ಅಂತಂದ್ರೆ ಆ ಎಲ್ಲ ಹೆಚ್ಚಿತ್ತು ಹೆಚ್ಚಿತ್ತು ಯಾಕೆಂದ್ರೆ ಒಣಗಿದ ಎಲೆ ಇರುತ್ತಲ್ವಾ, ಅದನ್ನ ಈಗ ಹಿಂಗ್ ಮುಟ್ಟಿದ್ರು ಸಾಕು, ಅದೇನಾಗುತ್ತೆ, ಏನೋ ಶಬ್ದ, ಈ ಶಬ್ದ ಆಗ್ತಾ ಇದೆ ಅಂದ್ರೆ ಎಲ್ಲಿಂದನೂ ಬರುತ್ತೆ, ಅಬ್ಸರ್ವ್ ಮಾಡಿ, ಕೀಪ್ ಕ್ವೈಟ್, ಬಿ ಸೈಲೆನ್ಸ್ ಅಂತ, ಹಾ ಕೀಪ್ ಕ್ವೈಟ್, ಸೈಲೆಂಟ್ ಪ್ಲೀಸ್ ಅಂತ ಹೇಳಿ. ಹಾ ಸೈಲೆನ್ಸ್ ಅನ್ನ ನೀವು ಅವೇರ್, ನಿಮ್ಮನ್ನ ನೀವು ಅವೇರ್ ಮಾಡ್ಕೊಂಡು ಇರ್ಬೇಕಾಗತ್ತೆ ಅಂತ ಸೂಚನೆ. ಈ ರೀತಿಯಾದಂಥ ತರಬೇತಿಯನ್ನು ಕೊಡೋದ್ರಿಂದ ಬಹುಶಃ ತಗೊಂಡೋದ್ರಲ್ಲಿ ನೂರು ಜನ ಇದ್ರೆ ನೂರು ಜನ ಸಾಯಿಸ್ಬಿಡ್ತಾರೆ ಒಬ್ಬ ದಡ್ಡ ಇದ್ರೆ ತಗೋದ್ರೆ ಅಲ್ವಾ, ಸೂಚನೆ ಕೊಟ್ರೆ. ಅದೇ ರೀತಿಯಾಗಿ ನಿಮಗೂ ಇಲ್ಲಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಏನಿದೆ, ನೀವು ಅಲ್ಲಿ ಮುಂದೆ ಸಾಗ್ಬೇಕಂದ್ರೆ ಅಲ್ಲೂ ಕೂಡ ಚಾಲೆಂಜಸ್ ಇದೆ, ಅಷ್ಟು ಸುಲಭ ಅಲ್ಲ. ಅದಕ್ಕೆ ಇಲ್ಲಿ ಮನುಷ್ಯನಿಗೆ ಇಷ್ಟೊಂದು ಸಮಸ್ಯೆ, ಅವರು ಎಲ್ಲ ಪೂರ್ಣ ನಿಯಂತ್ರಿಸ್ತಕ್ಕಂಥ ವಿಧಾನಕ್ಕೆ ಇಲ್ಲ, ಅವ್ರದ್ದೇ ಆದಂತೆ ಫ್ರೀ will ಎಂತಕ್ಕಂಥ ಕೊಟ್ಬಿಟ್ಟಿದ್ರು, ಇಲ್ಲಾಂದ್ರೆ ಎಲ್ಲ ಸರಿ ಮಾಡೋರು.
ಮನುಷ್ಯನ ಇಚ್ಛೆ ಅಂತ ಕೊಟ್ಟಿದ್ದಾರೆ. ಎಷ್ಟೇ ಇದ್ದಂಥ ಪಕ್ಷದಲ್ಲೂ ಕೂಡ ಆ ಮನುಷ್ಯರ ಇಚ್ಛೆಯಂತೆ ಬದುಕಲಿ ಅಂತ ಎಂತಕ್ಕಂಥ ಫ್ರೀ will ಕೊಟ್ಟಿದ್ದಾರೆ. ಅದ್ರ ಮನುಷ್ಯರು ಆತ್ಮಗಳು ಅವ್ರವ್ರ ಇಚ್ಛೆಯಂತೆ ಒಳ್ಳೇದ್ ಮಾಡ್ಕೊಳ್ಳದೆ ಕಡಿಮೆ, ಕೆಟ್ಟದ್ ಮಾಡ್ಕೊಳ್ಳದೆ ಜಾಸ್ತಿ ಆಗ್ಬಿಡ್ತಾ ಇದೆ. ಅದರಿಂದಾಗಿ ಒಳ್ಳೇದ್ ಮಾಡ್ಕೊಂಡ್ರೆ ಏನ್ ಸಮಸ್ಯೆ ಇಲ್ಲ, ಅದು ಕೆಟ್ಟದ್ ಮಾಡ್ಕೊಳ್ತಾ ಇದ್ದಾರಲ್ವಾ, ಅದರಿಂದಾಗಿ ಆ ಥರ ತರಬೇತಿ ಇತ್ಯಾದಿ ಇದು ಎಲ್ಲ ಬೇಕಾಗಿ ಆಗತ್ತೆ ನೀವು ಮುಂದಿನ ಪ್ರಗತಿಗೋಸ್ಕರ. ಆಗ ಆಜ್ಞಾಚಕ್ರ ಜಾಗೃತಿ ಆದ್ರೂ ಅಷ್ಟೇ, ಅನಾಹತ ಚಕ್ರ ಜಾಗೃತಿ ಆದ್ರೂ ಅಷ್ಟೇ, ಮನುಷ್ಯನಿಂದ ಆಗ್ತಕ್ಕಂಥ ಸಮಸ್ಯೆಗಳು ಕಡಿಮೆ. ಅದು ಒಂದ್ ವೇಳೆ ಮನುಷ್ಯನಿದ್ರೂ ಕೂಡ ಅದ್ರಲ್ಲಿ ಆತ್ಮದ ಹಾವಳಿ ಇದ್ದೇ ಇರುತ್ತೆ. ನಿಮಗೆ ಈ ಸೂಕ್ಷ್ಮ ಲೋಕದ ಆತ್ಮದ ಆ ಈ ಒಂದು ಘಟನಾವಳಿಗಳು ಇಂಥದ್ದೆಲ್ಲ ಕೂಡ ಲಭ್ಯ ಆಗುತ್ತೆ. ಅದನ್ನೆಲ್ಲ ಕೂಡ ನೀವು ಎಚ್ಚೆತ್ಕೊಂಡು ನೋಡ್ಬೇಕಾಗತ್ತೆ. ಆ ಭಗವಂತನ ಪೂಜೆ ಕೈಂಕರ್ಯಗಳನ್ನ ಬಿಡಬಾರ್ದು, ಜಪ ತಪಗಳನ್ನ ಬಿಡಬಾರ್ದು, ಸಕಾರಾತ್ಮಕ ಎನರ್ಜಿ ಸೇವನೆಯನ್ನ ಬಿಡಬಾರ್ದು. ಇದು ಬಿಡ್ ಬಿಟ್ಟಂತ ಪಕ್ಷದಲ್ಲಿ ಹಾನಿಗೆ ಒಳಗಾಗ್ತಕ್ಕಂಥ ಸಾಧ್ಯತೆ ಇರ್ತವೆ. ಯಾಕೆಂತಂದ್ರೆ ಯಾರಿಗೆ ಒಂದು ಅಮೃತ ಸಿಕ್ತು ಅಂತಂದ್ರೂ ಕೂಡ ಈ ಲೋಕದಲ್ಲಿ ಯಾರು ಬಿಡೋದಿಲ್ಲ. ಶಕ್ತಿನ ಬಳಸ್ತಾರೆ, ತಾಕತ್ತು, ಹ ಹಣ ಬಳಸ್ತಾರೆ, ಇಲ್ಲ ಮೋಸ ಮಾಡ್ಲಿಕ್ಕೆ ಛಲ ಬಳಸ್ತಾರೆ. ಛಲ ಅಂದ್ರೆ ವಂಚನೆ, ಮೋಸದ ಮಾರ್ಗಗಳನ್ನು ಬಳಸ್ತಾರೆ. ಅಮೃತ ಅಲ್ಲಿದೆ, ಆ ಸಿಕ್ಕಿದ್ರೆ ಸಾಕು ಅಂತ ಹೇಳಿ. ಹಾಗೆಯೇ ಸಕಾರಾತ್ಮಕ ಎನರ್ಜಿ ಯಾರಲ್ಲಿ ಇರುತ್ತೆ ಆ ಜಾಗೃತಿ ಆಗೋದಷ್ಟು ಸುಲಭ ಅಲ್ಲ. ಅಂತ ಸಂದರ್ಭದಲ್ಲಿ ಚಾಲೆಂಜಸ್ ಕೂಡ ಅಷ್ಟೇ ಇರುತ್ತೆ. ಯಾರು ಕಮೆಂಟ್ ಮಾಡಿದ್ದೀರಾ, ಜಾಗೃತಿಯಿಂದ ಇರಿ, ಹೆದರ್ಕೋಬೇಡಿ. ಆ ಈ ಒಂದು ಅಧೈರ್ಯ ಎಂಬತಕ್ಕಂಥದ್ದು ಏನಿದ್ದು ನಷ್ಟ ಆಗುತ್ತೆ. ಧೈರ್ಯದಿಂದ ಅದನ್ನು ಎದುರಿಸ್ತಕ್ಕಂಥದ್ದು ಮತ್ತು ಅಂತ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ನಂಬಿಕೆಗೆ ಯಾವುದೇ ಕಾರಣಕ್ಕೂ ಕೊರತೆ ಆಗ್ಬಾರ್ದು. ಭಗವಂತನ ಮೇಲೆ ನಂಬಿಕೆಗೆ ಆ ಕೊರತೆ ಆದ್ರೆ ಹಾನಿ. ನೀವು ಪೂರ್ಣ ನಂಬಿಕೆ ಇಟ್ಟರೆ ಎಂತಹ ಸಂದರ್ಭದಲ್ಲೂ ಕೂಡ ಅಷ್ಟೇ, ಜೀವ ಹೋಗ್ತಕ್ಕಂಥ ಸಂದರ್ಭದಲ್ಲೂ ಜೀವ ಏನು ಹೋಗೋದಿಲ್ಲ, ಅದು ಗಮನಿಸಿ. ಹಾಗಾಗಿ ಅನಾಥ ಚಕ್ರಕ್ಕೆ ಹೋದಂಥ ಪಕ್ಷದಲ್ಲಿ ಇಚ್ಛಾ ಮೃತ್ಯುಗೆ ಪ್ರಾಪ್ತಿ ಆಗ್ತಕ್ಕಂಥವ್ರು ಇರ್ತಾರೆ. ಈ ಅನಾಥ ಚಕ್ರ ಜಾಗೃತಿಗೆ ಹೋದಂಥವ್ರು ಇಚ್ಛಾ ಮೃತ್ಯು, ಅವರ ಇಚ್ಛೆ ಇಲ್ಲದೆ ಅವ್ರ ಮರಣ ಕೂಡ ಹೊಂದೋದಿಲ್ಲ, ಇದು ನೆನಪಿರ್ಲಿ. ಹಾಗಾಗಿ ಧೈರ್ಯಗೆಡಬಾರ್ದು. ಆತ್ಮದ ಹಾವಳಿ ಇತ್ಯಾದಿ ಪಕ್ಷದಲ್ಲಿ ಅವರಿಗೆ ಇನ್ನೂ ಎರಡು ತತ್ವ ಇಲ್ಲ, ಭೂತತ್ವ ಜಲತತ್ವ ಇನ್ನೆರಡು ಇಲ್ಲ, ಬರೀ ಮೂರೇ ತತ್ವ. ನಿಮ್ಗೋಲ್ಸಿದ್ರೆ ಐದು ಪರ್ಸೆಂಟ್ ಪವರ್ ನಿಮ್ಗೆ, ಐದು ರೀತಿಯ ಕಲೆ ಅಂದ್ರೆ ಮನುಷ್ಯನಿಗೆ, ಆತ್ಮಗಳಿಗೆ ಮೂರು ಅಥವಾ ಅದಕ್ಕಿಂತ ಕಡಿಮೆ ಒಂದೂವರೆ. ಯಾರು ಹಾನಿಗೊಳಗಾಗಿರ್ತಾರೆ ಅವ್ರಿಗೆ ಒಂದೇ, ಆ ಅವ್ರು ಪ್ರಾಣಿ ಪಕ್ಷಿ ಆಗ್ತಕ್ಕಂಥ ಸ್ಥಿತಿಗೆ ಹೋಗ್ಬಿಟ್ಟಿರ್ತಾರೆ ಶಕ್ತಿ ಕಳ್ಕೊಂಡು. ಈ ಮನುಷ್ಯನನ್ನು ಇದು ಕೂಡ ನೀವು ಧಾರಣೆಯನ್ನ ಮಾಡ್ಕೊಳ್ಳಿಕ್ಕೆ, ಅವರು ಧಾರಣೆಯನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅನಾಹತ ಮತ್ತು ಆಜ್ಞಾಚಕ್ರ ಇದೇನಿದೆ ಇದರ ಜಾಗೃತಿ ಆದಂಥ ಪಕ್ಷದಲ್ಲಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಆ ಸಿದ್ಧಿಗಳ ಬಗ್ಗೆ ಸಂಬಂಧಪಟ್ಟಂತೆ, ಆ ಸಕಾರಾತ್ಮಕ ಶಕ್ತಿಗೆ ಸಂಬಂಧಪಟ್ಟಂತೆ, ಲೋಕಗಳಿಗೆ ಸಂಬಂಧಪಟ್ಟಂತೆ ನಿಮ್ಗೆ ವಿಷಯಗಳು ಹಂತ ಹಂತವಾಗಿ ಪ್ರಾಪ್ತಿ ಆಗುತ್ತೆ. ಒಂದೇ ಸರಿ ಯಾವುದು ಆಗೋದಿಲ್ಲ, ಹಂತ ಹಂತವಾಗಿ ಪ್ರಾಪ್ತಿ ಆಗುತ್ತೆ. ಅದಕ್ಕೆ ನೀವು ತಯಾರಿರ್ಬೇಕಾಗತ್ತೆ. ಆ ಇದೆಲ್ಲ ಕೂಡ ಆ ಓನ್ಲಿ ಪಾಸಿಟಿವ್ ಅಂತಾನೆ ನಾನು ಹೇಳೋದಿಲ್ಲ. ಶರೀರದಲ್ಲಿ ಆ ಥರ ಎನರ್ಜಿ ಪ್ರವೇಶ ಆದ ಸಂದರ್ಭ ಶರೀರದಲ್ಲಿ ಬಾಧೆ, ಮಾನಸಿಕ ಸಮಸ್ಯೆಗಳಾಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಾಗಿರ್ಬೋದು, ಅದನ್ನೆಲ್ಲ ಎದುರಿಸಿ ನೀವು ನಡಿಬೇಕಾಗುತ್ತೆ. ಯಾಕೆಂದ್ರೆ ಅದು ಅನುಭವ ಎಂಬತಕ್ಕಂಥದ್ದು ನೈಜವಾಗಿ ನಡೆಯುತ್ತೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಅಂದ್ರೆ ನೀವೇ ಸ್ವಯಂ ಅದರಲ್ಲಿ ಸಾಕ್ಷಿ ಆಗ್ಬಿಟ್ರೆ ಆ ಒಂದು ಅನುಭವ ಎಂದೂ ಕೂಡ ಆತ್ಮದಿಂದ ಹೊರಗಡೆ ಹೋಗೋದಿಲ್ಲ. ಆದ್ರೆ ಸೋಲಿರೋದಿಲ್ಲ ನಿಮ್ಗೆ, ನೆನಪಿಡಿ. ಅದು ಸಮಸ್ಯೆಗಳೇ ಇರ್ತವೆ ಅಂತ ಆತ್ಮಗಳಿಗೆ ಸಂಬಂಧಪಟ್ಟಂತೆ ವಿಷಯ ವಿಚಾರಧಾರೆಗಳು ಕೂಡ ಇರ್ತವೆ. ಆದ್ರೆ ಅದನ್ನೆಲ್ಲ ನೀವು ಎದುರಿಸ್ಬೇಕಾಗುತ್ತೆ. ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತೆ, ಯಾವಾಗ ಇಂತಹ ವಿಷಯಗಳು ಇಂತಹ ಘಟನಾವಳಿಗಳು ಜೀವನದ ಮನುಷ್ಯ ಜೀವನದಲ್ಲಿ ನಡೆಯುತ್ತೆ, ಆ ಜೀವ ಇಂಥದ್ದೆಲ್ಲವನ್ನೂ ಕೂಡ ಎದುರಿಸದಿದ್ದರೆ ಅದು ಭೂಮಿಗೆ ಭಾರ ಆಗುತ್ತೆ. ಅಂದ್ರೆ ಯಾಕೆಂದ್ರೆ ಅಂತ ತಪ್ಪುಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಪಾಪಕೃತ್ಯಗಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಗ ಕರ್ಮ ಅಶುದ್ಧ ಆಗುತ್ತೆ. ಏನು ಜಾಗೃತಿ ಆಗ್ಬಿಡ್ತು, ಇನ್ನು ಮೂರು ಚಕ್ರಕ್ಕೆ ಸಂಬಂಧಪಟ್ಟಂತೆ ನನಗೇನು ಸಮಸ್ಯೆ ಆಗೋದಿಲ್ಲ, ಆ ಥರ ಭಾವ ಬೇಡ ನಿಮ್ಗೆ. ಕರ್ಮಗಳು ಅಶುದ್ಧ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಸರಿಯಾದ ಮಾರ್ಗದಲ್ಲಿ, ನ್ಯಾಯ ಮತ್ತು ಧರ್ಮದ ಮಾರ್ಗದಲ್ಲಿ ಸಾಕ್ತಕ್ಕಂಥದ್ದು ಅನಿವಾರ್ಯ ಆಗಿದ್ದ ಪಕ್ಷದಲ್ಲಿ ಇಂಥ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ನೀವು ಪಾಸ್ ಮಾಡ್ಕೊಂಡು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರ ಆತ್ಮಗಳ ಸಮಸ್ಯೆ ಇದ್ದರೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಇದೆ, ನೆಗೆಟಿವಿಟಿ ನಿಮ್ಮ ಧೂಪದ ಪೌಡರ್ ಲಭ್ಯ ಇದೆ. ವಾತಾವರಣ ಶುದ್ಧಕ್ಕಾಗಿ, ಮನೆಯ ಶಾಂತಿಯ ವಾತಾವರಣಕ್ಕಾಗಿ ಆ ಧೂಪದ ಪೌಡರ್ನ ನೀವು ಬಳಸ್ಬೋದು. ಎರಡನೇದಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಕಂಬೈನ್ ಆಗಿ ಬಳಸಿ ಕಾಂಬಿನೇಷನ್ ಅಲ್ಲಿ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ಕೂಡ ನೀವು ಮನೆಯಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಕೂಡ ಹಾಕಬಹುದು. ಹಣಕಾಸಿನ ಅನುಕೂಲಕ್ಕೆ ಅನುಕೂಲ ಆಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಇನ್ನಿತರ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.